AKASHAVANI Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕದ ಭೌಗೋಳಿಕ ಸೂಚಿಗಳ ಬಗ್ಗೆ ಮಾತನಾಡಲಿದ್ದಾರೆ ಡಾಕ್ಟರ್ ಪಿ. ರಮೇಶ್ ಕುಮಾರ್.
ಡಾಕ್ಟರ್ ಪಿ ರಮೇಶ್ ಕುಮಾರ್ ಅವರು ಮೂಲತಃ ಶಿವಮೊಗ್ಗ ಜಿಲ್ಲೆ ಭದ್ರಾವತಿಯವರು. ತಂದೆ ಶ್ರೀ ಕೆರೆಬಿಳಚಿ ಪರಸಪ್ಪ, ತಾಯಿ ಶ್ರೀಮತಿ ಗೌರಮ್ಮ. ಶಿವಮೊಗ್ಗದ ಕೃಷಿ ಮಹಾವಿದ್ಯಾಲಯದಲ್ಲಿ ಬಿಎಸ್ಸಿ ಕೃಷಿ ಪದವಿ ಹಾಗೂ ರಾಯಚೂರಿನ ಕೃಷಿ ಮಹಾವಿದ್ಯಾಲಯದಲ್ಲಿ ತಳಿಶಾಸ್ತ್ರ ಹಾಗೂ ಸಸ್ಯ ಸಂತಾನೋತ್ಪತ್ತಿ ವಿಷಯದಲ್ಲಿ ಎಂಎಸ್ಸಿ ಕೃಷಿ ಪದವಿ ಪಡೆದಿದ್ದಾರೆ. ಸಹಾಯಕ ಕೃಷಿ ನಿರ್ದೇಶಕರಾಗಿ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆಯಲ್ಲಿ ವೃತ್ತಿಜೀವನ ಪ್ರಾರಂಭಿಸಿದ ಡಾಕ್ಟರ್ ಪಿ ರಮೇಶ್ ಕುಮಾರ್ ಅವರು ಧಾರವಾಡ, ಯಾದಗಿರಿ, ಶಿವಮೊಗ್ಗ, ಬಾಗಲಕೋಟೆ, ಬೆಂಗಳೂರು, ಗುಲ್ಬರ್ಗಾ ಜಿಲ್ಲೆಗಳಲ್ಲಿ ಕೃಷಿ ಇಲಾಖೆಯ ಉಪನಿರ್ದೇಶಕರಾಗಿ ಹಾಗೂ ಜಂಟಿ ಕೃಷಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ ಅನುಭವ ಹೊಂದಿದ್ದಾರೆ. ಪ್ರಸ್ತುತ ಹಾಸನ ಜಿಲ್ಲೆಯ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದು, ಇದೀಗ ಕರ್ನಾಟಕದ ಭೌಗೋಳಿಕ ಸೂಚಿಗಳು ಈ ವಿಷಯವನ್ನು ಕುರಿತು ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ ಡಾಕ್ಟರ್ ಪಿ ರಮೇಶ್ ಕುಮಾರ್.
ನಮಸ್ಕಾರ, ನಾನು ಪಿ ರಮೇಶ್ ಕುಮಾರ್ ಅಂತ ಹಾಸನ ಜಿಲ್ಲೆಯ ಕೃಷಿ ಇಲಾಖೆಯಲ್ಲಿ ಜಂಟಿ ಕೃಷಿ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ದಿವಸ ಕರ್ನಾಟಕ ರಾಜ್ಯದ ಭೌಗೋಳಿಕ ಸೂಚಕಗಳ ಬಗ್ಗೆ ತಮಗೆ ಒಂದೆರಡು ಮಾಹಿತಿಯನ್ನು ಕೊಡಬೇಕು ಅಂತೇಳಿ ಇಲ್ಲಿ ಹಾಜರಿದ್ದೇನೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ತನ್ನದೇ ಆದ ಒಂದು ಪರಂಪರೆಯನ್ನು ಹೊಂದಿದೆ, ವಿಶಿಷ್ಟ ಭೌಗೋಳಿಕ ಸ್ಥಾನಗಳನ್ನು ಹೊಂದಿದೆ. ಇಡೀ ಕರ್ನಾಟಕ ರಾಜ್ಯವನ್ನು ನಾವು ವಿಂಗಡಣೆ ಮಾಡಿತು ಅಂತೇಳಿ ಹೇಳಿದ್ರೆ ಬಯಲುಸೀಮೆ ಪ್ರದೇಶ, ಮಲೆನಾಡು ಪ್ರದೇಶ ಮತ್ತು ಕರಾವಳಿ ಪ್ರದೇಶ ಅಂತೇಳಿ ಮೂರು ಪ್ರದೇಶಗಳನ್ನ ನಾವು ಗುರುತು ಮಾಡಬಹುದು. ಈ ಮೂರೂ ಪ್ರದೇಶಗಳು ತನ್ನದೇ ಆದ ಅನನ್ಯತೆಯಿಂದ, ತನ್ನದೇ ಆದ ಒಂದು ಸಂಸ್ಕೃತಿಯಿಂದ ಬೇರೆ ಬೇರೆ ರೀತಿಯಲ್ಲಿ ತಮ್ಮನ್ನ ತಾವು ಬಿಂಬಿಸಿಕೊಂಡಿದ್ದಾವೆ. ಮತ್ತು ಈ ಪ್ರದೇಶಗಳನ್ನ ಬಿಂಬಿಸೋ ರೀತಿನಲ್ಲೇ ಕೆಲವೊಂದು ಉತ್ಪನ್ನಗಳಾಗಿರ್ಬೋದು, ಕೃಷಿ ಉತ್ಪನ್ನಗಳಾಗಿರ್ಬೋದು, ಮಾಡಿದಂಥ ತಿಂಡಿ ತಿನಿಸುಗಳಾಗಿರ್ಬೋದು, ಕರಕುಶಲ ಉತ್ಪನ್ನಗಳಾಗಿರ್ಬೋದು, ಅವು ತಮ್ಮ ಪ್ರಸಿದ್ಧಿಯನ್ನು ಪಡ್ಕೊಳ್ಳೋದ್ರ ಜೊತೆಗೆ ಯಾವ ಜಾಗದಿಂದ ಅವು ಉತ್ಪಾದನೆಗೊಂಡಿದ್ದಾವೆ ಆ ಜಾಗವನ್ನು ಕೂಡ ಅವು ರೆಪ್ರೆಸೆಂಟ್ ಮಾಡ್ತಾ ಇದ್ದಾವೆ. ಹಾಗಾಗಿ ಈ ಭೌಗೋಳಿಕ ಸೂಚಕಗಳು ಅಂತೇಳಿ ಏನಿದ್ದಾವೆ ಬಂದಂತ ಇಡೀ ಪ್ರದೇಶವನ್ನ ಪ್ರತಿನಿಧಿಸ್ತವೆ ಅಂತೇಳಿ ಹೇಳಿದ್ರೆ ತಪ್ಪಾಗ್ಲಾರ್ದು. ಈಗ ಸಾಮಾನ್ಯವಾಗಿ ಹೇಳಬೇಕು ಅಂತೇಳಿ ಹೇಳಿದ್ರೆ ಬದುಕೇ ಒಂದು ರೀತಿ, ನಮ್ಮ ನೋಟಗಳು ನೂರಾಗಿದ್ರೂ ಕೂಡ ನಮ್ಮ ಸ್ಮೃತಿಯಲ್ಲಿ ದಾಖಲಾಗೋದು ನಮ್ಮನ್ನ ವಿಶಿಷ್ಟವಾಗಿ ಸೆಳೆದಂತ ಯಾವುದೇ ವಸ್ತು ಆಗಿರ್ಬೋದು, ಯಾವುದೇ ತಿನಿಸಾಗಿರ್ಬೋದು, ಇದು ನಮ್ಮ ಸ್ಮೃತಿಯಲ್ಲಿ ದಾಖಲಾಗ್ತಾ ಬರುತ್ತೆ. ಇದು ಯಾಕೆ ದಾಖಲಾಗುತ್ತೆ ಅಂತೇಳಿ ಹೇಳಿದ್ರೆ ಆ ಒಂದು ವಸ್ತುವಿಗಾಗಿರ್ಬೋದು ಅಥವಾ ತಿನಿಸಿಗಾಗಿರ್ಬೋದು ಅದರದೇ ಆದ ಒಂದು ವಿಶಿಷ್ಟತೆ ಇರ್ತದೆ, ಅದರದೇ ಆದ ಒಂದು ಸೆಳೆತ ಇರುತ್ತೆ. ಬೇರೆ ಬೇರೆ ರೀತಿಯಲ್ಲಿ ಇದು ನಮ್ಮನ್ನ ಸೆಳೆದಿರುತ್ತೆ ಅಂತೇಳಿ ಹೇಳಿದ್ರೆ ತಪ್ಪಾಗ್ಲಾರ್ದು. ಅದರಲ್ಲೂ ಈ ಆರ್ಥಿಕ ಸಬಲತೆ ಬಂದ ಮೇಲಂತೂ ಜನ ಹೆಂಗಾಗಿದ್ದಾರೆ ಅಂತ ಹೇಳಿದ್ರೆ ತಿನ್ನೋ ವಿಷಯದಲ್ಲಿ ಅದು ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ಅಲ್ಲಿಗೆ ಹೋಗಿ ಅದನ್ನೇ ತಿಂದು ಬರಬೇಕು ಅನ್ನೋ ರೀತಿಯಲ್ಲಿ ಹೈದರಾಬಾದ್ ಬಿರಿಯಾನಿನೇ ತಿನ್ಬೇಕು ಅಥವಾ ದಾವಣಗೆರೆ ಬೆಣ್ಣೆ ದೋಸೆ ತಿನ್ಬೇಕು, ಈ ರೀತಿ ಒಂದು ವಿಶಿಷ್ಟವಾದ ರುಚಿಯನ್ನ ಕಂಡುಕೊಂಡಿದ್ದಾರೆ ಜನಗಳು. ಅದರಲ್ಲೂ ನೆನಪಿನ ಬುತ್ತಿಯನ್ನ ನಾವೇನಾದ್ರೂ ಬಿಚ್ಚಿ ನೋಡಿದ್ರೆ ಉಳಿತಕ್ಕಂಥದ್ದು ಎರಡೇ, ಒಂದು ಕಂಡ ಅನುಭವಗಳು, ಇನ್ನೊಂದು ಉಂಡ ಅನುಭವಗಳು ಅಂತ. ಕಂಡ ಅನುಭವಗಳು ಏನೇನೋ ನೋಡ್ಬೇಕನ್ನೋದು, ನಾನು ಸ್ವಿಟ್ಜರ್ಲ್ಯಾಂಡ್ ನೋಡಬೇಕು, ಕಾಶ್ಮೀರ ನೋಡಬೇಕು, ಕನ್ಯಾಕುಮಾರಿ ನೋಡಬೇಕು ಅಂತಕ್ಕಂಥದ್ದು. ಉಂಡ ಅನುಭವಗಳು ಅಂತಂದ್ರೆ ನಾವ್ ಏನು ಅನುಭವ ಪಡೆದಿರ್ತೀವಿ ಅನ್ನೋದು. ಈ ಅನುಭವದಲ್ಲಿ ನಾವು ಸವಿದಂತ ಸವಿಯು ಕೂಡ ಒಂದು ಅಂತೆ. ಅದು ಊಟದ್ದಾಗಿರ್ಬೋದು, ಯಾವುದೇ ಉತ್ಪನ್ನದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಕಲೆ ನಮಗೆ ನೋಡಿ ಬಹಳ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಇವೆಲ್ಲವೂ ಉಂಡ ಅನುಭವಗಳಲ್ಲಿ ಬರ್ತವೆ. ಈ ಉಂಡ ಅನುಭವಗಳಲ್ಲಿ ನಮಗೆ ಅತಿ ಹೆಚ್ಚು ಆಕರ್ಷಣೆ ಮಾಡತಕ್ಕಂಥ ಕೆಲವೇ ಕೆಲವು ವಸ್ತುಗಳು ಅಥವಾ ಉತ್ಪನ್ನಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದ್ದಾವೆ. ಇತ್ತೀಚಿನ ಒಂದು ಜನಪ್ರಿಯ ಚಲನಚಿತ್ರಗೀತೆ ಈ ಜನುಮವೇ ದೊರಕಿದೆ ರುಚಿ ನೋಡಲು ಅಂತ. ಈ ಜನುಮವೇ ದೊರಕಿದೆ ರುಚಿ ಸವಿಯಲು, ಈ ಜಗವಿದೆ ನವರಸಗಳ ಉಣಬಡಿಸಲು, ಬಿಸಿ ಬಿಸಿ ಇದೆ ನಳಪಾಕವು ದಿನ ದಿನ ನೂತನ, ಈ ಬಿಸಿಯು ಆರುವ ಮುನ್ನವೇ ಎಲ್ಲರ ಜೊತೆಗೆ ಮೆಲ್ಲುವ ಕಲೆಯೇ ಜೀವನ ಅಂತ. ಇದೇನು ಅಂತ ಹೇಳಿದ್ರೆ ಒಂದು ಆಹಾರಕ್ಕೆ ಅಷ್ಟೊಂದು ಅಥವಾ ನಾವೇನೇ ಸವಿಯತಕ್ಕಂಥದಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ ಅಂತ ಹೇಳಿ. ಒಂದ್ ಲೆಕ್ಕದಲ್ಲಿ ರುಚಿ ಅನ್ನೋದೇನಿದೆ ಅದು ತೀರಾ ವೈಯಕ್ತಿಕ ಮತ್ತು ಖಾಸಗಿ ಅಂತೇಳಿ ನಾವು ಪರಿಗಣಿಸಿದ್ರೂ ಸಹಿತ ಇವೆಲ್ಲವನ್ನು ಮೀರಿ ಕೆಲವೊಂದು ಉತ್ಪನ್ನಗಳು ನಮ್ಮನ್ನ ಸೆಳೀತಾವೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆ ಲೆಕ್ಕದಲ್ಲಿ ಕರ್ನಾಟಕದಲ್ಲಿ ಒಟ್ಟು 46 ಭೌಗೋಳಿಕ ಸೂಚಕಗಳನ್ನ ಗುರುತು ಮಾಡಲಾಗಿದೆ. ಅದರಲ್ಲಿ 22 ಏನಿದ್ದಾವೆ ಅವೆಲ್ಲ ಕೃಷಿ ಉತ್ಪನ್ನಗಳಿದ್ದಾವೆ, ಇನ್ನು 20 ಕರಕುಶಲ ಉತ್ಪನ್ನಗಳಿದ್ದಾವೆ, ಇನ್ನು 3 ತಯಾರಿಕಾ ಉತ್ಪನ್ನಗಳಿದ್ದಾವೆ ಮತ್ತು 2 ಆಹಾರ ಉತ್ಪನ್ನಗಳಿದ್ದಾವೆ. ಈ ರೀತಿ 46 ಬೇರೆ ಬೇರೆ ಭೌಗೋಳಿಕ ಸೂಚಕಗಳು ಕರ್ನಾಟಕದಲ್ಲಿ ಕಂಡು ಬಂದಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಈಗ ನಮಗೆಲ್ಲ ನೆನಪಿದೆ, ನಾವು ಸಣ್ಣ ಹುಡುಗರಿದ್ದಾಗ ಕೈಯಾರ ಕಿನ್ನಗ್ನರ ಇದು ಒಂದು ಪದ್ಯ ಇತ್ತು. ನಂಜನಗೂಡಿನ ರಸಬಾಳೆ, ತಂದಿಹೆ ಕೊಡಗಿನ ಕಿತ್ತಾಳೆ, ಬೀದರ್ ಜಿಲ್ಲೆಯ ಸೀಬೆಯ ಹಣ್ಣು, ಬೆಂಗಳೂರಿನ ಸೇಬಿನ ಹಣ್ಣು, ಗಂಜಾಂ ಅಂಜೂರು ತುಮಕೂರು ಹಲಸು, ಧಾರವಾಡದ ಆಪೂಸು, ಮಲೆನಾಡಿನ ಅನಾನಸು, ಈ ರೀತಿ ಬರ್ತದ. ಅಂದ್ರೆ ಹಣ್ಣುಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಹೇಳ್ತಾ ಹೋಗ್ತಾರೆ. ಸೊ ಒಂದೊಂದು ಭೌಗೋಳಿಕ ಪ್ರದೇಶದಲ್ಲಿ ಒಂದೊಂದು ಹಣ್ಣನ್ನು ಬೆಳೀತಾರೆ ಮತ್ತು ಆ ಹಣ್ಣಿಗೆ ಅದರದೇ ಆದ ವಿಶೇಷತೆ ಇದೆ ಅಂತೇಳಿ. ಇನ್ನೂ ಬಿಡಿಸಿ ಹೇಳಬೇಕು ಅಂತ ಹೇಳಿದ್ರೆ, ಯಾವುದೇ ಒಂದು ವಸ್ತು ಅಥವಾ ಒಂದು ಉತ್ಪನ್ನ ಬಹಳ ರುಚಿ ಇದೆ, ಆಹಾ ಇದು ಸೇಬ್ ಬಹಳ ಚೆನ್ನಾಗಿದೆ ಅಂತ ಹೇಳಿದ್ರೆ ಅದು ಆ ಮಣ್ಣಿನ ಗುಣ ಆ ಉತ್ಪನ್ನಗಳಿಗೆ ಬಂದಿರುತ್ತೆ ಅಂತ. ಮಣ್ಣಿನ ಗುಣ ಮನುಷ್ಯನಿಗೆ ಬರುತ್ತೆ ಮತ್ತು ಮನುಷ್ಯನ ಗುಣ ಮಣ್ಣಿನಲ್ಲಿ ಇರುತ್ತೆ ಅನ್ನೋದು ನಮ್ಮಲ್ಲಿ ಬಂದಿರತಕ್ಕಂಥ ವಾಡಿಕೆ. ಅದು 46 ಉತ್ಪನ್ನಗಳು ಯಾವುವು, ಯಾವ್ಯಾವುದಕ್ಕೆ ಈಗಾಗಲೇ ಭೌಗೋಳಿಕ ಸೂಚಕದ ಸ್ಥಾನಮಾನವನ್ನ ನೀಡಲಾಗಿದೆ ಅನ್ನೋದನ್ನ ನಾವು ಈಗ ಸ್ವಲ್ಪ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಬೆಂಗಳೂರು ಬ್ಲೂ ಅಂತೇಳಿ, ಬೆಂಗಳೂರಿನ ನೀಲಿ ದ್ರಾಕ್ಷಿ ಏನಿದೆ ಅದು ತನ್ನದೇ ಆದ ಒಂದು ವಿಶಿಷ್ಟವಾದ ಮೃದುವಾದ ಸಿಪ್ಪೆಯನ್ನ ಹೊಂದಿರತಕ್ಕಂಥದ್ದೇ ಅದರದ ಒಂದು ವಿಶೇಷತೆ. ವಿಶೇಷತೆಯಲ್ಲಿ ಇದು ಇತರೆ ದ್ರಾಕ್ಷಿ ಹಣ್ಣುಗಳಿಗಿಂತ ಭಿನ್ನವಾಗಿ ನಿಲ್ತದೆ ಮತ್ತು ಅದರದ ರುಚಿಯಲ್ಲಿ ಸಾಮಾನ್ಯವಾಗಿ 35ರಿಂದ 37 ಡಿಗ್ರಿ ಉಷ್ಣಾಂಶದಲ್ಲಿ ಬೆಳೀತಕ್ಕಂಥದ್ದು ಮತ್ತು ಇದು ಬೆಂಗಳೂರು ಮತ್ತು ಬೆಂಗಳೂರು ಸುತ್ತಮುತ್ತ ಇರತಕ್ಕಂಥ ಚಿಕ್ಕಬಳ್ಳಾಪುರ ಪ್ರದೇಶ ಆಗಿರ್ಬೋದು, ಇಲ್ಲಿ ಈ ನೀಲಿ ದ್ರಾಕ್ಷಿಯನ್ನ ಅತಿ ಹೆಚ್ಚು ಬೆಳೀತಕ್ಕಂಥ ಪ್ರದೇಶ ಕಂಡು ಬರುತ್ತೆ. ಹಾಗಾಗಿ ಇದನ್ನ 2013ರಲ್ಲಿ ಬೆಂಗಳೂರು ನಗರಕ್ಕೆ ಈ ಒಂದು ಉತ್ಪನ್ನಕ್ಕಾಗಿ ಒಂದು ಭೌಗೋಳಿಕ ಸೂಚಕವನ್ನ ನೀಡಲಾಗಿದೆ. ಈ ರೀತಿ ಭೌಗೋಳಿಕ ಸೂಚಕವನ್ನ ನೀಡತಕ್ಕಂಥದ್ದು ಯಾವಾಗಲಿಂದ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ 2003ರಲ್ಲಿ WTO ಏನಾಯಿತು, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್, ಅಲ್ಲಿ ಟ್ರಿಪ್ಸ್ ಅಂತಕ್ಕಂಥದ್ದು ಅಂದ್ರೆ trade related aspects of intellectual property rights ಅಂತ, ಅಂದ್ರೆ ನಮ್ಮ ಉತ್ಪನ್ನಗಳಿಗೆ ನಮ್ಮದೇ ಆದ ಹಕ್ಕನ್ನ ಹೊಂದತಕ್ಕಂಥದ್ದನ್ನ ಅಲ್ಲಿಂದ ಪ್ರಾರಂಭ ಮಾಡಿದ್ರು. ಅಲ್ಲಿಂದ ಬೇರೆ ಬೇರೆ ಭೌಗೋಳಿಕ ಸೂಚಕಗಳನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಪ್ರಾರಂಭ ಆಯಿತು. ಮೊದಲನೇದು ಈಗಾಗಲೇ ನಾನು ನೀಲಿ ದ್ರಾಕ್ಷಿ ಬಗ್ಗೆ ಮಾತಾಡಿದೆ. ಎರಡನೇದು ಈ ಗುಲಾಬಿ ಈರುಳ್ಳಿ ಬೆಂಗಳೂರು ನಗರಕ್ಕೆ ಸೀಮಿತ ಆಗಿರ್ತಕ್ಕಂಥದ್ದು ಅಥವಾ ಬೆಂಗಳೂರು ಜಿಲ್ಲೆಗೆ ಸೀಮಿತ ಆಗಿರತಕ್ಕಂಥದ್ದು. ಒಟ್ಟಾರೆ 46 ಉತ್ಪನ್ನಗಳನ್ನು ನಾವು ಅವಲೋಕನ ಮಾಡಿ ನೋಡಿದಾಗ ಸುಮಾರು 16 ಉತ್ಪನ್ನಗಳು ಮೈಸೂರು ಸುತ್ತಮುತ್ತನೇ ಇದ್ದಾವೆ. ಮೈಸೂರು ಅಗ್ರಸ್ಥಾನವನ್ನ ಪಡ್ಕೊಳ್ತದೆ ಭೌಗೋಳಿಕ ಸೂಚಕಗಳಲ್ಲಿ. ಇನ್ನು ಮಿಕ್ಕಿದಂತೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಅದರದೇ ಆದ ವಿಶಿಷ್ಟತೆಯನ್ನು ಹೊಂದಿ ಅದರದೇ ಆದ ಉತ್ಪನ್ನ ಆಗಿರ್ಬೋದು ಅಥವಾ ತಿಂಡಿ ತಿನಿಸುಗಳಿಂದ ಭೌಗೋಳಿಕ ಪ್ರದೇಶಗಳು ಗುರುತಿಸಿಕೊಂಡಿದ್ದಾವೆ. ಆಕ್ಚುಲಿ ಈಗ ಗುಲಾಬಿ ಈರುಳ್ಳಿಗೆ ಬಂತು ಅಂತ ಹೇಳಿದ್ರೆ, ಈ ಗುಲಾಬಿ ಈರುಳ್ಳಿ ಸುಮಾರು 25ರಿಂದ 30 ಡಿಗ್ರಿ ಉಷ್ಣಾಂಶದಲ್ಲಿ ಬೆಳೀತಕ್ಕಂಥ ಒಂದು ಪ್ರಮುಖವಾದಂಥ ತಳಿ ಇದು. ಆಕ್ಚುಲಿ ಇದಕ್ಕೆ ಪ್ರೋಟೀನು, ರಂಜಕ, ಕಬ್ಬಿಣ ಮತ್ತು ಕ್ಯಾರೋಟಿನ್ಗಳ ಅಂಶಗಳನ್ನ ಒಳಗೊಂಡಿರೋದ್ರಿಂದ ಇದಕ್ಕೆ ಹೆಚ್ಚಿನ ಮಹತ್ವ ಇದೆ. ಮತ್ತು ಇದು ವಿಶಿಷ್ಟ ರುಚಿಯನ್ನ ಸಾಂಬಾರಿನಲ್ಲಿ ನೀಡೋದ್ರಿಂದ ಸಾಂಬಾರಿನಲ್ಲಿ ಗುಲಾಬಿ ಈರುಳ್ಳಿಯನ್ನ ಬಳಸ್ತಾರೆ. ಈ ಈರುಳ್ಳಿಯನ್ನ ಕೂಡ 2013ರಲ್ಲಿ ಭೌಗೋಳಿಕ ಸೂಚಕವನ್ನಾಗಿ ನೀಡಲಾಗಿದೆ. ಮೂರನೇದು ಉತ್ಪನ್ನ ಯಾವುದು ಅಂತ ಹೇಳಿದ್ರೆ ಬಹಳ ಜನಪ್ರಿಯವಾದಂತ ಉತ್ಪನ್ನ ಇದು, ತಯಾರಿಕೆ ಇದರಲ್ಲಿ ಬರ್ತದೆ, Mysore sandal soap. Mysore sandal ಸೋಪ್ಗೆ ಅದರದೇ ಆದ ಒಂದು ಹಿಸ್ಟ್ರಿ ಇದೆ. ಆಕ್ಚುಲಿ ತಮ್ಗೆಲ್ರಿಗೂ ಗೊತ್ತಿರುವಂತೆ ನಮ್ಮ ಕರ್ನಾಟಕ ನಾಡನ್ನ ಗಂಧದ ಬೀಡು ಅಂತೇಳಿ ಕರೀತಾರೆ. ಇಲ್ಲಿ ಗಂಧವನ್ನ ಅತಿ ಹೆಚ್ಚು ಬೆಳೀತಾ ಇದ್ರು. 1916ರಲ್ಲಿ ಅಂದಿನ ಮಹಾರಾಜರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು ಒಂದು ಗಂಧದ ಎಣ್ಣೆ ಕಾರ್ಖಾನೆಯನ್ನ ಪ್ರಾರಂಭ ಮಾಡ್ತಾರೆ. ಯಾಕೆ ಅಂತೇಳಿ ಹೇಳಿದ್ರೆ, ಆಗ ವರ್ಲ್ಡ್ ವಾರ್ ಸ್ಟಾರ್ಟ್ ಆಗಿರ್ತದೆ. ಇಲ್ಲಿ ಬೆಳೀತಕ್ಕಂಥ ಗಂಧವನ್ನ ರಫ್ತು ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಅದನ್ನ ಮನಗಂಡಂತ ನಮ್ಮ ಮಹಾರಾಜರು ಏನ್ ಮಾಡ್ತಾರೆ, ಈ ಉತ್ಪನ್ನವನ್ನ ಬಳಸ್ಕೊಂಡು ನಾವು ಇಲ್ಲೇ ಯಾಕೆ ಬೇರೆ ಒಂದು ಸೋಪನ್ನು ಮತ್ತೊಂದನ್ನ ಯಾಕೆ ತಯಾರು ಮಾಡಬಾರ್ದು ಅಂತೇಳಿ ಗಂಧದೆಣ್ಣೆ ಕಾರ್ಖಾನೆಯನ್ನ 1916ರಲ್ಲಿ ಪ್ರಾರಂಭ ಮಾಡ್ತಾರೆ. ಅದೇ ರೀತಿ 1944ರಲ್ಲಿ ಗಂಧದೆಣ್ಣೆ ಕಾರ್ಖಾನೆ ಶಿವಮೊಗ್ಗದಲ್ಲಿ ಪ್ರಾರಂಭ ಮಾಡ್ತಾರೆ. ಈ ಗಂಧದೆಣ್ಣೆಯನ್ನೇ ಬಳಸಿಕೊಂಡು ಮೈಸೂರು ಸ್ಯಾಂಡಲ್ ಸೋಪನ್ನ ತಯಾರು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಅಂದಿನ ಮಹಾರಾಜರು ಮಾಡ್ತಾರೆ. ಮುಂದೆ ಇದು KSDL ಕಂಟ್ರೋಲ್ಗೆ ಬರ್ತದೆ, ಅಂದ್ರೆ Karnataka soap and detergent limited ಇವತ್ತಿನ ಸರ್ಕಾರದಲ್ಲಿ ಅದಕ್ಕೆ ಬರ್ತದೆ. ಮತ್ತು ಮೈಸೂರು ಸ್ಯಾಂಡಲ್ ಸೋಪು ಅದರದೇ ಆದ ಒಂದು ವಿಶಿಷ್ಟ ಗುಣವನ್ನ ಇರತಕ್ಕಂಥದ್ದೇ. ಹಂಗಾಗಿ ಮೈಸೂರು ಸ್ಯಾಂಡಲ್ ಸೋಪಿಗೆ ಇವತ್ತಿಗೂ ಜನ ಅದನ್ನ ಯಥೇಚ್ಛವಾಗಿ ಬಳಸ್ತಕ್ಕಂಥದ್ದು. ಇವತ್ತಿನ ಕಾಂಪಿಟೇಷನ್ ಯುಗ ಬಂದು ಸಾಕಷ್ಟು ಸೋಪ್ಗಳು ಬಂದರೂ ಸಹಿತ ಮೈಸೂರು ಸ್ಯಾಂಡಲ್ ಸೋಪನ್ನ ಬಳಸ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿ ಬಂದಿದೆ. ನಾಲ್ಕನೇ ಉತ್ಪನ್ನ ಯಾವುದು ಅಂತ ಹೇಳಿದ್ರೆ ಮೈಸೂರು ಅಗರಬತ್ತಿ. ನೂರಾರು ರೀತಿಯ ಅಗರಬತ್ತಿಗಳು ಲಭ್ಯ ಇದ್ದಾವೆ. ಆದರೆ ಮೈಸೂರಿನ ಸುತ್ತಮುತ್ತ ಮಾಡತಕ್ಕಂಥ ಅಗರಬತ್ತಿ ಸಾಕಷ್ಟು ಒಂದು ಪ್ರಸಿದ್ಧಿಯನ್ನು ಪಡೆದಿದೆ. ಒಂದು ಏನು ಅಂತ ಹೇಳಿದ್ರೆ ಅಲ್ಲಿ ಸ್ಥಳೀಯವಾಗಿ ಲಭ್ಯ ಇರತಕ್ಕಂಥ ಮೂಲಿಕೆಗಳನ್ನ ಬಳಸಿ, ಹೂಗಳನ್ನ ಬಳಸಿ, ಬೇರುಗಳನ್ನ ಬಳಸಿ ಅಲ್ಲೇ ಸ್ಥಳೀಯವಾಗಿ ಲಭ್ಯ ಆಗ್ತಕ್ಕಂಥ ಸಣ್ಣ ಬಿದಿರುಕಡ್ಡಿ ಸಹಾಯದಿಂದ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಮೈಸೂರು ಅಗರಬತ್ತಿ ಕೂಡ ನಮ್ಮ ಕರ್ನಾಟಕದ ಭೌಗೋಳಿಕ ಸೂಚಕಗಳಲ್ಲಿ. ಅಲ್ಲಿಂದ ಮುಂದೆ ಬಂತು ಅಂತ ಹೇಳಿದ್ರೆ ಅತ್ಯಂತ ಜನಪ್ರಿಯ ಮೈಸೂರು ರೇಷ್ಮೆ, ಎಲ್ರಿಗೂ ಗೊತ್ತಿರುವಂಥದ್ದೇ. ಮೈಸೂರು ರೇಷ್ಮೆ ಪ್ರಾರಂಭ ಆಗಿದ್ದು ಅದೊಂದು ಪ್ರತಿಷ್ಠೆಯ ಸಂಕೇತ ಅನ್ನೋಷ್ಟರ ಮಟ್ಟಿಗೆ ಮೈಸೂರು ರೇಷ್ಮೆ ತನ್ನದೇ ಆದ ಒಂದು ಛಾಪನ್ನ ಮೂಡಿಸಿದೆ. ಏನು ಅಂತ ಹೇಳಿದ್ರೆ 2016-17ರಲ್ಲಿ ಮುಖ್ಯಮಂತ್ರಿಗಳ ರತ್ನ ಪ್ರಶಸ್ತಿಯನ್ನು ಕೂಡ ನಮ್ಮ ಈ ಮೈಸೂರು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಇದು KSIDಗೆ ಶಿಫ್ಟ್ ಆಗಿದೆ, ಕರ್ನಾಟಕ ಸಿಲ್ಕ್ ಇಂಡಸ್ಟ್ರೀಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ. ಅವರಿಗೆ ರತ್ನ ಪ್ರಶಸ್ತಿಯನ್ನ ಕೊಡಮಾಡ್ತಾರೆ ಮುಖ್ಯಮಂತ್ರಿಗಳು. ಅಂದ್ರೆ ಅಷ್ಟರ ಮಟ್ಟಿಗೆ ಇವರು ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಇವತ್ತಿಗೂ ಬಟ್ಟೆಯ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ ಪ್ರಮುಖವಾಗಿ ಮದುವೆ ಅಂತ ಸಮಾರಂಭಗಳಾಗಿರ್ಬೋದು, ಹಬ್ಬ ಹರಿದಿನಗಳಂತ ಸಮಾರಂಭಗಳಾಗಿರ್ಬೋದು, ಅಲ್ಲಿ ಮೈಸೂರು ರೇಷ್ಮೆಯ ಸೀರೆಗಳನ್ನು ಬಳಸ್ತಕ್ಕಂಥದ್ದು ಅಥವಾ ಮೈಸೂರು ರೇಷ್ಮೆಯ ಪಂಚೆಗಳನ್ನು ಬಳಸ್ತಕ್ಕಂಥದ್ದು ಬಹಳವಾಗಿ ಕಂಡು ಬರ್ತಾ ಇದೆ. ಮೈಸೂರು ರೇಷ್ಮೆ ಕೂಡ ನಮ್ಮ ಕರ್ನಾಟಕದ ಭೌಗೋಳಿಕ ಸೂಚಕಗಳಲ್ಲಿ ಒಂದಾಗಿದೆ. ಇನ್ನು ಮುಂದಿನ ಉತ್ಪನ್ನ ಯಾವುದು ಅಂತ ಹೇಳಿದ್ರೆ ಮೈಸೂರು ವೀಳ್ಯದೆಲೆ. ಎಲ್ರಿಗೂ ಗೊತ್ತಿರುವಂತೆ ಮೈಸೂರು ವೀಳ್ಯದೆಲೆ ಇದು ಒಂದು ರೀತಿ ಹಾರ್ಟ್ ಶೇಪ್ಡ್ ಇರತಕ್ಕಂಥದ್ದು, ಹೃದಯಾಕಾರದಲ್ಲಿ ಇರತಕ್ಕಂಥ ವೀಳ್ಯದೆಲೆಯ ಒಂದು ತಳಿ ಇದು. ಆಕ್ಚುಲಿ ವೀಳ್ಯದೆಲೆ ಎಲ್ಲ ಕಡೆ ಬೆಳೀತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಂತೂ ಬಯಲುಸೀಮೆ ಪ್ರದೇಶದಲ್ಲೂ ಎಲ್ಲಿ ಅಡಿಕೆಯನ್ನು ಬೆಳೀತಾರೆ ಅದರ ಜೊತೆಯಲ್ಲಿ ಬೆಳೀತಕ್ಕಂಥ ವ್ಯವಸ್ಥೆ ಇದೆ. ಆದರೆ ಮೈಸೂರು ವೀಳ್ಯದೆಲೆ ಸುಮಾರು 5000 ವರ್ಷಗಳ ಇತಿಹಾಸವನ್ನ ಹೊಂದಿದೆ ಅಂತೇಳಿ ಎಲ್ಲೋ ಒಂದ್ ಕಡೆ ಹೇಳ್ತಾರೆ ಅದನ್ನ ಆಕ್ಚುಲಿ. ಮತ್ತು ಎಷ್ಟೇ ತಾಪಮಾನದಲ್ಲಿದ್ರೂ ಕೂಡ ಬೆಳಿಬಹುದು. ಇವನ್ 25 ಡಿಗ್ರಿಯಿಂದ 40 ಡಿಗ್ರಿ ಸೆಲ್ಸಿಯಸ್ ತನಕನೂ ಬೇರೆ ಬೇರೆ ವಾತಾವರಣದಲ್ಲೂ ಕೂಡ ಬೆಳಿಬಹುದು. ಆದ್ರೆ ಇದು ಮೈಸೂರು ವಾತಾವರಣದಲ್ಲಿ ಏನು ಬೆಳೀತಾರೆ ಅದು ಅತಿ ಹೆಚ್ಚು ಒಂದು ರುಚಿಯನ್ನ ಕೊಡ್ತದೆ, ಒಂದು ಫ್ಲೇವರ್ ಅಂತೇಳಿ ಏನು ಹೇಳ್ತೀವಿ, ಫ್ರಾಗ್ರೆನ್ಸ್ ಅದರಿಂದ ಬರ್ತದೆ. ಅದು ಎಲ್ಲರಲ್ಲೂ ಮನೆ ಮಾತಾಗಿದೆ. ಇದಕ್ಕೂ ಕೂಡ ಭೌಗೋಳಿಕ ಸೂಚಕವನ್ನ ನೀಡಿದ್ದಾರೆ. ಮೈಸೂರು ಪಾಕ್ ಬಗ್ಗೆ ಗೊತ್ತಿಲ್ಲದಿರೋರು ಯಾರೂ ಇಲ್ಲ ಆಕ್ಚುಲಿ. ಮೈಸೂರು ಪಾಕ್ ಒಂದು ವಿಶಿಷ್ಟ ತಿನಿಸಾದ್ರೂ ಕೂಡ ಬಹುಶಃ ತನ್ನ ಊರಿನ ಜೊತೆಗೆ ಗುರುತಿಸಿಕೊಂಡಿರ್ತಕ್ಕಂಥ ವಿಶಿಷ್ಟವಾದ ತಿನಿಸು ಅಂತೇಳಿ ಹೇಳಿದ್ರೆ ತಪ್ಪಾಗ್ಲಾರ್ದು. ಊರಿನ ಹೆಸರೇ ಸೇರ್ಕೊಂಡ್ಬಿಟ್ಟಿದೆ ಮೈಸೂರು ಅನ್ನೋದು ಆ ಪಾಕದ ಜೊತೆಗೆ. ಹಂಗಾಗಿ ಮೈಸೂರು ಪಾಕ್ ಅಂತೇಳಿ ಹೆಸರು ಬಂದಿದೆ. ಮೊಟ್ಟ ಮೊದಲನೇ ಬಾರಿಗೆ ಕಾಕಾಸುರ ಮಾದಪ್ಪ ಅನ್ನೋರು ಫಸ್ಟ್ ಟೈಮ್ ಮಾಡಿ ತೋರಿಸ್ತಾರೆ ಅನ್ನೋದು ಅರಮನೆಯಲ್ಲಿ ತಯಾರು ಮಾಡ್ತಿದ್ರಂತೆ. ಅದನ್ನ ಎಲ್ಲ ಜನರಿಗೆ ತಲುಪಿಸ್ತಕ್ಕಂಥ ವ್ಯವಸ್ಥೆಯನ್ನ ಆಗಿನ ಕಾಲದ ಮಹಾರಾಜರ ಮಾಡಿದ್ದಾರೆ. ಅಲ್ಲಿಂದ ಮುಂದೆ ಬಹಳಷ್ಟು ಜನಪ್ರಿಯಗೊಂಡಿದೆ. ಮೈಸೂರು ಮಲ್ಲಿಗೆ ನಿಮ್ಮೆಲ್ರಿಗೂ ಗೊತ್ತಿರುವಂತದ್ದೇ.
ಮೈಸೂರು ಮಲ್ಲಿಗೆಯ ಕಂಪನ್ನ ವಿಶಿಷ್ಟವಾದಂಥ ಕಂಪು ಮೈಸೂರು ಮಲ್ಲಿಗೆಗೂ ಕೂಡ ಒಂದು ಭೌಗೋಳಿಕ ಸೂಚಕ ಕೊಡಲಾಗಿದೆ. ನಂಜನಗೂಡಿನ ರಸಬಾಳೆ ಅಂತಕ್ಕಂಥದ್ದೇ ಆ ರುಚಿಯನ್ನ ಸೌದವರು ಬಹುಶಃ ಬೇರೆ ಬಾಳೆಹಣ್ಣು ಬೇಡ, ನಮಗೆ ಅದೇ ರಸಬಾಳೆಹಣ್ಣೆ ಬೇಕು ಅನ್ನೋ ಅಷ್ಟರ ಮಟ್ಟಿಗೆ ನಂಜನಗೂಡಿನ ರಸಬಾಳೆಹಣ್ಣಿನ ಒಂದು ರುಚಿ ಬಂದಿದೆ. ಅಲ್ಲಿಂದ ಮುಂದೆ ಧಾರವಾಡ ಪೇಡ ಆಗಿರ್ಬೋದು, ಧಾರವಾಡ ಪೇಡಕ್ಕೂ ಕೂಡ ಭೌಗೋಳಿಕ ಸೂಚಕವನ್ನು ನೀಡಿದ್ದಾರೆ. ಧಾರವಾಡದಲ್ಲಿ ಯಾರು ಸುತ್ತಮುತ್ತ ಇದ್ರೆ ಅಲ್ಲಿ ಮೊದಲು ಇದನ್ನ ತಯಾರಿಸಿದಂತವರು ಬಾಬು ಸಿಂಗ್ ಠಾಕೂರ್ ಅಂತೇಳಿ. ಎಲ್ಲ ಕಡೆನೂ ಬಾಬು ಸಿಂಗ್ ಠಾಕೂರ್ ಪೇಡವನ್ನೇ ಸಿಗ್ತದೆ. ಅದರ ನಂತರ ಬೇರೆಯವರು ಕೂಡ ಅದನ್ನ ತಯಾರು ಮಾಡಿ ಹಂಚ್ತಾ ಇದ್ದಾರೆ. ನಂತರ ಬ್ಯಾಡಗಿ ಮೆಣಸಿನಕಾಯಿಗೂ ಕೂಡ ನಮ್ಮಲ್ಲಿ ಭೌಗೋಳಿಕ ಸೂಚಕವನ್ನ ನೀಡಿದ್ದಾರೆ. 2011ರ ವರ್ಷದಲ್ಲಿ ಭೌಗೋಳಿಕ ಸೂಚಕದ ಗುರುತನ್ನ ಬ್ಯಾಡಗಿ ಮೆಣಸಿನಕಾಯಿಗೆ ನೀಡಲಾಗಿದೆ. ಇದರಲ್ಲಿ ಕೂಡ ಎರಡು ತಳಿಗಳು ಬರ್ತದೆ ಆಕ್ಚುಲಿ, ಡಬ್ಬಿಕಾಯಿ ಮತ್ತು ಕಡ್ಡಿಕಾಯಿ ಅಂತೇಳಿ. ಕಡ್ಡಿಕಾಯಿಯನ್ನ ಮತ್ತು ಡಬ್ಬಿಕಾಯಿಯನ್ನ ಸಾಮಾನ್ಯವಾಗಿ ಈ ಮಸಾಲಾ ಪದಾರ್ಥಗಳಲ್ಲಿ ಕಲರ್ಗೆ ಹೆಚ್ಚಿನ ಗಮನವನ್ನು ಕೊಟ್ಟು, ಅಂದ್ರೆ ಅದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಅನ್ನು ಕೊಟ್ಟು ಬಳಸ್ತಾರೆ. ಖಾರದಲ್ಲಿ ಮೀಡಿಯಂ ಟೈಪ್ ಖಾರ ಇರ್ತದೆ ಇದು, ಆದ್ರೆ ಕಲರ್ಗೆ ತನ್ನದಾದ ವಿಶಿಷ್ಟತೆಯನ್ನು ಒಂದು ಇದನ್ನ ಕಲರ್ನಲ್ಲಿ ಬಳಸ್ತಕ್ಕಂಥ ವ್ಯವಸ್ಥೆ ಇದೆ. ಇಳಕಲ್ ಸೀರೆಗೂ ಕೂಡ ಭೌಗೋಳಿಕ ಸೂಚಕವನ್ನ ನೀಡಿದ್ದಾರೆ. ಬೀದರ್ ಕರಕುಶಲ ವಸ್ತುವನ್ನ 2011ರಲ್ಲಿ ಇದಕ್ಕೂ ಕೂಡ ಭೌಗೋಳಿಕ ಸೂಚಕದ ಗುರುತನ್ನ ಈ ಕಲೆಗೆ ನೀಡಿದ್ದಾರೆ. ನಮ್ಮ ಕೊಡಗಿನ ಹಸಿರು ಏಲಕ್ಕಿಗೂ ಕೂಡ ಭೌಗೋಳಿಕ ಸೂಚಕವನ್ನ ನೀಡಲಾಗಿದೆ. ಕೊಡಗಿನ ಕಿತ್ತಳೆ ಆಗಿರ್ಬೋದು ಮತ್ತು ಕೊಪ್ಪಳ ಜಿಲ್ಲೆಯ ಕಿನ್ನಾಳ ಕಲೆ ಅಂತೇಳಿ ಏನಿದೆ ಅದು ಉತ್ತರ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಪಟ್ಟಣಕ್ಕೆ ಸಂಬಂಧಪಟ್ಟಂತದ್ದು. ಮರದ ಕಟ್ಟಿಗೆಯನ್ನ ಒಳಗೊಂಡಂತೆ ತಯಾರು ಮಾಡತಕ್ಕಂಥ ಕರಕುಶಲ ಕಲೆ ಇದು ಆಗಿದೆ. ಮೊಳಕಾಲ್ಮೂರು ಸೀರೆ ಚಿತ್ರದುರ್ಗದ ಮೊಳಕಾಲ್ಮೂರು ತಾಲೂಕಿನಲ್ಲಿ ಏನಿದೆ ಅಲ್ಲಿ ಮೊದಲಿಂದಾನೂ ಸೀರೆ ನೇಯ್ತಕ್ಕಂಥ ಒಂದು ಪರಂಪರೆಯನ್ನು ಅವರು ಉಳಿಸ್ಕೊಂಡು ಬಂದಿದ್ದಾರೆ. ಇವತ್ತಿಗೂ ಕೂಡ ಮೊಳಕಾಲ್ಮೂರು ಸೀರೆ ಅತಿ ಹೆಚ್ಚು ಜನಪ್ರಿಯತೆಯನ್ನು ಹೊಂದಿದೆ. ಅಲ್ಲಿಂದ ಮುಂದೆ ಬಂತು ಅಂತ ಹೇಳಿದ್ರೆ ಮಟ್ಗುಳ್ಳ ಅಂತೇಳಿ, ಅಂದ್ರೆ ಇದೊಂದು ರೀತಿಯ ತರಕಾರಿ, ಉಡುಪಿ ಜಿಲ್ಲೆಯಲ್ಲಿ ಬೆಳೀತಕ್ಕಂಥ ಬದನೆ ರೀತಿಯ ತರಕಾರಿ ಇದು. ಇದು ಕೂಡ ತನ್ನ ವಿಶಿಷ್ಟವಾದ ರುಚಿಯ ಮುಖಾಂತರ ಉಡುಪಿ ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿದೆ. ಇದಲ್ಲದೆ ನಮ್ಮ ಗುಲ್ಬರ್ಗ ತೊಗರಿಗೂ ಕೂಡ ಇತ್ತೀಚಿನ ದಿನಗಳಲ್ಲಿ ಭೌಗೋಳಿಕ ಸೂಚಕವನ್ನ ನೀಡಿದ್ದಾರೆ. ಗುಲ್ಬರ್ಗದ ಜಿಲ್ಲೆಯಲ್ಲಿ ಬರ್ತಕ್ಕಂಥ ತೊಗರಿ ಪ್ರದೇಶ ಅತಿ ಹೆಚ್ಚಿನ ತೊಗರಿ ಪ್ರದೇಶ ಗುಲ್ಬರ್ಗ ಜಿಲ್ಲೆಯಲ್ಲಿ ಬರ್ತದೆ. ಅಲ್ಲೇ ಸ್ವಲ್ಪ ಮುಂದೆ ಹೋಯಿತು ಅಂತ ಹೇಳಿದ್ರೆ ಗುಲ್ಬರ್ಗದಿಂದ ಮುಂದೆ ಕಮಲಾಪುರ ಕೆಂಪು ಬಾಳೆಗೂ ಕೂಡ ಭೌಗೋಳಿಕ ಸೂಚಕವನ್ನ ನೀಡಿದ್ದಾರೆ. ಇನ್ನೂ ಕೂಡ ಸಾಕಷ್ಟು ವಸ್ತುಗಳಿಗೆ ಅಥವಾ ಕೃಷಿ ಉತ್ಪನ್ನಗಳಿಗೆ ಭೌಗೋಳಿಕ ಸೂಚಕವನ್ನ ನೀಡಬೇಕು ಅಂತೇಳಿ ಒತ್ತಾಯ ಇದೆ. ಬೆಳಗಾವಿಯ ಕುಂದ ಆಗಿರ್ಬೋದು, ಗೋಕಾಕಿನ ಕರದಂಟ ಆಗಿರ್ಬೋದು, ಮಂಗಳೂರಿನ ಬನ್ಸ್ ಆಗಿರ್ಬೋದು, ಈ ರೀತಿ ಉತ್ಪನ್ನಗಳಿಗಾಗಿರ್ಬೋದು, ಅಥವಾ ಕೆಲವು ಕೃಷಿ ಉತ್ಪನ್ನಗಳಿಗೆ ಇದೇ ಹಾಸನ ಜಿಲ್ಲೆಯಲ್ಲಿ ಬಂತು ಅಂತ ಹೇಳಿದ್ರೆ ಹಾಸನ ಜಿಲ್ಲೆಯ ರಾಜಮುಡ ಅಕ್ಕಿಗೂ ಕೂಡ ಭೌಗೋಳಿಕ ಸೂಚಕವನ್ನ ಕೊಡಬೇಕು ಅಂತೇಳಿ ಒಂದು ಒತ್ತಾಯ ಕೇಳಿ ಬರ್ತಾ ಇದೆ. ಅದೇ ರೀತಿ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನಲ್ಲಿ ಏನು ಸಾಮೆಯನ್ನ ಬೆಳೀತಾರೆ, ವಿಶಿಷ್ಟವಾಗಿ ಬೆಳೀತಾರೆ, ವಿಶಿಷ್ಟವಾದ ರುಚಿ ಇದೆ, ಅದಕ್ಕೂ ಕೂಡ ಭೌಗೋಳಿಕ ಸೂಚಕವನ್ನ ನೀಡಬೇಕು. ಹಿಂಗೆ ಬೇರೆ ಬೇರೆ ಉತ್ಪನ್ನಗಳಿಗೆ ಭೌಗೋಳಿಕ ಸೂಚಕವನ್ನ ನೀಡಬೇಕು ಅಂತೇಳಿ ಒತ್ತಾಯ ಇದೆ. ಆದರೂ ಕರ್ನಾಟಕ ರಾಜ್ಯ ಒಂದು ಅಗ್ರಸ್ಥಾನದಲ್ಲಿ ಇತ್ಕೊಂಡು ಇಲ್ಲಿವರೆಗೆ 46 ಉತ್ಪನ್ನಗಳಿಗೆ ಭೌಗೋಳಿಕ ಸೂಚಕವನ್ನ ಕರ್ನಾಟಕ ರಾಜ್ಯದಲ್ಲಿ ನೀಡಿದ್ದಾರೆ. ಇದು ತಮ್ಮೆಲ್ಲರ ಮಾಹಿತಿಗೆ ನಾನು ಇವತ್ತು ನಿಮ್ಮೆಲ್ಲರೊಂದಿಗೆ ಹಂಚಿಕೊಂಡಿದ್ದೇನೆ. ನಮಸ್ಕಾರ.